ಹಾಯ್, ಹಲೋ, ನಮಸ್ಕಾರ ದೇವರು. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾವು ಸೂಪರಾಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈಗ ನಾವು ಎಲ್ಲಿದ್ದೇವೆ ಅಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗುವ ಘಾಟ್ನ್ಯಾಗ ದೇವಿ. ಈಗ ಘಾಟ್ನ್ಯಾಗ, ಘಾಟ್ ಅಂದ್ರೆ ಕಾಡೊಳಗದೇವಿ. ಈಗ ಕಾಡೊಳಗೆ ಪ್ರತಿಯೊಂದು ವಿಡಿಯೋ ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ಒಂದು ಕೈಲಾಸ ಬಾಗಿಲ ಏರೋವರೆಗೂ ನೋಡೋಣ. ಪ್ರತಿಯೊಂದು ತೋರಿಸ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಮುಂದೆ ಹೋಗಿ ಸಿಗ್ತೀನಿ, ನೋಡ್ತಾ ಇರಿ. ನಮಸ್ತೆ ದೇವರು. ಈಗ ಎಲ್ಲ ಹೊಂಟೇವು ನಾವು, ಘಾಟ್ನ್ಯಾಗ ಹೊಂಟೇವಿ. ಎಲ್ಲರೂ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತಾದಿಗಳು ಹಾಗೆ ಮುಳಸಾವಳಿಗೆ ಸಭಕ್ತರು ಎಲ್ಲರೂ ಪ್ರತಿಯೊಬ್ಬರು ಕಂಬಿ ತೊಂದು ಹೊಂಟೇವಿ. ಹೋಗೋಣ, ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಹಾಗೆ ಭೀಮನ ಕೊಳ್ಳದಲ್ಲಿ ಇಳಿಯೋಣ. ಬನ್ನಿ, ಮುಂದೆ ಹೋಗಿ ಹೋಗೋಣ. ಮುಂದೆ ಹೋಗಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ತೆ ದೇವರು. ಘಾಟ್ನ್ಯಾಗ ಹೊಂಟೇವಿ. ಅಲ್ಲಿ ನೋಡಿ, ಹಿಂದೆ ಮರಗಲ ಕಟ್ಕೊಂಡು ಬರ್ಲಾಕತ್ತಾರ. ಅವರು ಜೊತೆಯಲ್ಲಿ ನಾಲ್ಕು ಜನ ಫಿಕ್ಸ್ ಇರಲೇಬೇಕು ದೇವರು. ಮರಗಲ ಕಟ್ಕೊಂಡು ಬರ್ಲಾತ್ತಾರಲ್ಲ, ಆ ಪರಶಿವನು ಅವರ ಮೈಯಲ್ಲಿ ಹ್ಯಾಂಗೆ ಬರ್ತಿರ್ಬೋದು ದೇವರು. ಮರಗಾಲ ಕಟ್ಕೊಂಡು ಬರ್ತಾ ಇದ್ದಾರ. ಆ ದೇವರು ಪರಮೇಶ್ವರ ಪರಶಿವನು ಬ್ರಹ್ಮ ಮಾತಾ ಅವರ ಆಸೆಗಳು ಹಾಗೆ ನೀವು ಬೇಡಿಕೊಂಡ ಕನಸುಗಳೆಲ್ಲ ಈಡೇರಲಿ. ಬನ್ನಿ ದೇವರು, ಮುಂದೆ ಹೋಗೋಣ, ಸಿಗೋಣ. ನಮಸ್ತೆ ದೇವರು. ನಾವು ನಾಲ್ಕು ನಾಲ್ಕು ಜನ ಹೊಂಟಿದ್ದೇವಿ. ಮುಳಸಾವಳಿಗೆ ಭಕ್ತಾದಿಗಳು ಮುಂದೆ ಹೊಂಟೇವಿ. ಎಲ್ಲರೂ ಕಂಬಿ ತಂದು ಹಿಂದೆ ಬರ್ಲಾತ್ತಾರ. ಇವರೆಲ್ಲರೂ ಸಹಭಕ್ತರು. ಶ್ರೀಶೈಲ ಮಲ್ಲಿಕಾರ್ಜುನ ದೇವರು ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಪ್ರತಿಯೊಬ್ಬರು ಹೊಂಟಾರ. ಮಲ್ಲಯ್ಯನ ದರ್ಶನ ಯಾವಾಗ ಪಡಿತೇವತ್ತ ಕಾಯ್ಲಾಕತ್ತಾರ. ಬನ್ನಿ, ಮುಂದೆ ಹೋಗಿ ಸಿಗೋ. ನಮಸ್ತೆ ದೇವರು. ಈಗ ಎಲ್ಲಿದ್ದೇವೆ ಅಂದ್ರೆ ಘಾಟ್ನ್ಯಾಗ ಹೊಂಟೇವಿ. ಎಲ್ಲರೂ ಸಹಭಕ್ತರು ಹೊಂಟಾರ. ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ಒಂದು ಆಶೀರ್ವಾದ ಪಡೆದುಕೊಳ್ಳಾಕ ಎಲ್ಲರೂ ಹೊಂಟಾರ. ಈ ಕಲ್ಲ ಗುಂತಿಯ ವಿಶೇಷತೆ ಏನಂದ್ರೆ, ನಿಮ್ಮ ಮನೆಗಳು ಆಗಿರಲಿಲ್ಲ ಅಂಥವರು ಬೇಡಿಕೊಂಡು ಭೀಮನ ಕೊಳ್ಳದಲ್ಲಿ ಈ ಥರ ಕಲ್ಲು ಗುಂತಿ ಇಡ್ತಾರ. ಇನ್ನೊಂದು ಈ ಅರ್ಬಿ ಕಟ್ಟಿರುವ ವಿಶೇಷತೆ ಏನಂದ್ರೆ, ಮಕ್ಕಳು ಆಗಿರಲಿಲ್ಲ ಅಂಥವರು ಬೇಡಿಕೊಂಡು ಈ ಥರ ಅರ್ಬಿ ಕಟ್ಟಿ ಅದ್ರೊಳಗೆ ಕಲ್ಲು ಇಡ್ತಾರ. ಇನ್ನೊಂದು ಭೀಮನ ಕೊಳ್ಳದಲ್ಲಿ ವಿಶೇಷತೆ ಏನಂದ್ರೆ ದೇವರು, ಇಲ್ಲಿ ಪ್ರತಿಯೊಬ್ಬರು ಬಂದು ಭೀಮನ ಕೊಳ್ಳದಲ್ಲಿ ಇಳಿತಾರ. ಭೀಮನ ಕೊಳ್ಳ ಇನ್ನೂ ಭಾಳ ದೂರ ಇಲ್ಲ, ಸನಿಯದ. ಬನ್ನಿ ದೇವರು, ಭೀಮನ ಕೊಳ್ಳದಲ್ಲಿ ಇಳಿಯುವ ದೃಶ್ಯ ನೋಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ತೆ ದೇವರು. ನಾವೆಲ್ಲಿದ್ದೇವೆ ಅಂದ್ರೆ ಈಗ ಭೀಮನ ಕೊಳ್ಳದಾಗ ಅದೇವಿ. ಇದೆ ನೋಡಿ ಭೀಮನ ಕೊಳ್ಳ.
ಇದು ಭೀಮನ ಕೊಳ್ಳ ನೋಡಿ. ಮುಂದೆ ಹೋಗಿ ಸಿಗೋಣ. ಭೀಮನ ಕೊಳ್ಳದಾಗ ಇಳಿದ ಮ್ಯಾಗ ಅಲ್ಲಿ ಹೋಗಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ತೆ ದೇವರು, ಈಗ ನಾವು ಎಲ್ಲಿದ್ದೇವೆ ಅಂದ್ರೆ ಭೀಮನ ಕೊಳದಾಗ ಇಳಿದೇವಿ. ಅಲ್ಲಿ ಮ್ಯಾಗಿನ ನಿಂತಿದೆಲ್ಲ ದೇವರು, ಅಲ್ಲಿಂದ ಕೆಳಗಿಳಿದೇವಿ. ಈ ಭೀಮನ ಕೊಳ್ಳ ದೃಶ್ಯ ಯಾವುದಂದ್ರೆ, ಆಗಿನ ಕಾಲದಲ್ಲಿ ಹನುಮಾನ್ ದೇವರು ಮತ್ತು ಭೀಮ ದೇವರು ಯುದ್ಧದಲ್ಲಿ ಭೀಮದೇವರು ಹೊಡೆದಿರುವ ಒಂದು ಗದೆಯಿಂದ ಈ ಥರ ಪುಡಿ ಪುಡಿ ಆಗಿರುವ ಒಂದು ದೃಶ್ಯ ನೋಡ್ತಾ ಇದ್ದೀರಿ ದೇವರು. ಇದು ಭೀಮನ ಕೊಳ್ಳ. ಮುಂದೆ ಹೋಗೋಣ ಬನ್ನಿ. ಮುಂದೆ ಭೀಮನ ಕೊಳ್ಳ ಮ್ಯಾಗ ಅಲ್ಲಿ ಮುಂದೆ ಬೆಟ್ಟದಾಗ ಏರ್ಬೇಕು ದೇವರು. ಅಲ್ಲಿ ಬೆಟ್ಟದಾಗ ಏರಿ ಮುಂದೆ ಹೋಗಿ ಸಿಗ್ತೀನಿ, ಅಲ್ಲಿವರೆಗೂ ನೋಡಿ. ನಮಸ್ತೆ ದೇವರು, ಭೀಮನ ಕೊಳ್ಳದ ಮ್ಯಾಗ ಏರೇವಿ. ಮುಂದೆ ಹೋಗಿ ಅಲ್ಲಿ ಮುಂದೆ ಒಂದು ಗುಡ್ಡ ಅದ, ಆ ಗುಡ್ಡದ ಮೇಲೆ ಏರಿ ಮುಂದೆ ಹೋಗಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ತೆ ದೇವರು, ಅಂತೂ ಇಂತೂ ಕೈಲಾಸ ಬಾಗಲು ಏರೇವಿ, ಏರಿ ಗಂಟೆ ಹೊಡೆದೇವಿ. ಮುಂದೆ ಹೋಗಿ ಸಿರ್ಸಲ್ದಾಗ ಸಿಗ್ತೇವಿ, ಅಲ್ಲಿವರೆಗೂ ನೋಡ್ತಾ ಇರಿ. ಅಡಕಿಶೂರದಾಗ ಮಾಡಿದ ಒಂದು ಕಂಬಿಯ ಕುಣಿತ, ಬೆಳ್ಳಿಯ ಕಂಬಿಯ ಕುಣಿತ ನೋಡಿ. ದೇವರು, ಅಂತೂ ಇಂತೂ ಭೀಮನ ಕೊಳ್ಳ ನೋಡಿದಿರ ಅನ್ಕೊಂಡಿದ್ದೀನಿ. ಹಾಗೆ ಕೈಲಾಸ ಬಾಗಲನ್ನು ನೋಡಿದಿರ ಅನ್ಕೊಂಡಿದ್ದೀನಿ. ಶ್ರೀಶೈಲ ಮಲ್ಲಿಕಾರ್ಜುನ ದೇವರು ನಿಮ್ಮ ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಕೆಲಸಗಳು ಆಗದಿದ್ದಲ್ಲಿ ಆಗುವಂಥ ಶಕ್ತಿ ಕೊಡಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಡಿಯೋ ಬರ್ತದ, ಅಲ್ಲಿವರೆಗೂ ನೋಡ್ತಾ ಇರಿ. ಜೈ ಜವಾನ್, ಜೈ ಕಿಸಾನ್, ಹರ ಹರ ಮಹಾದೇವ್, ಓಂ ನಮಃ ಶಿವಾಯ. ಅಲ್ಲಿವರೆಗೂ ನೋಡ್ತಾ ಇರಿ. ಜೈ ಜವಾನ್, ಜೈ ಕಿಸಾನ್.